ಬಹುಮುಖ್ಯವಾಗಿ ನಾವಿವತ್ತೆಲ್ಲ ಟ್ರಾಫಿಕ್ಕು ಟ್ರಾಫಿಕ್ಕು ಅಂತ ಹೇಳ್ತಿದೀವಲ್ಲ, ಟ್ರಾಫಿಕ್ಗೆ ಮೇಯ್ನ್ ಕಾರಣ ವಾಹನಗಳ ಸಂಖ್ಯೆ ಜಾಸ್ತಿ, ರಸ್ತೆ ಕಿರಿದಾಗಿದೆ ಅಂತ ಹೇಳ್ತಾ ಇದೀವಿ ನಾವೆಲ್ಲ. ಆದರೆ ನೋಡಿ, ನಮ್ಮ ಈಗಿರುವಂಥ ವ್ಯವಸ್ಥೆ ನೋಡಿ ಇಲ್ಲಿದೆ ನೋಡಿ. ಇವಾಗ ನಮ್ಮ ನಾಲ್ಕು ಥರ ಬಸ್ ರಸ್ತೆಗಳು ಬರ್ತವೆ. ಒಂದು ಒಂದು ರಸ್ತೆ ಮತ್ತೊಂದು ರಸ್ತೆ ಎದುರು ಬದುರು ಬಂದಂಥ ಸಂದರ್ಭದಲ್ಲಿ ಈ ರೀತಿ ನೋಡಿ, ಈ ಒಂದು ರಸ್ತೆ, ಇದೊಂದು ರಸ್ತೆ, ಇದು ಮಕ್ಕಳು ಕೂಟ ಸರ್ಕಲ್ ಅನ್ಕೊಳ್ಳೋಣ. ನ್ಯಾಷನಲ್ ಕಾಲೇಜಿಂದ ಬಂದಂಥ ವಾಹನಗಳು ಅಡ್ಡ ಬಂದು ಈ ಕಡೆ ಮುಂದೆ ಮಾರ್ಕೆಟ್ ಕಡೆ ಹೋಗುವಂಥ ಸಂದರ್ಭದಲ್ಲಿ, ಮತ್ತೆ ಜೊತೆಗೆ ಈ ಕೆಂಪೇಗೌಡ ಕಿಮ್ಸ್ ಹಾಸ್ಪಿಟ್ಲಿಂದ ಮುಂದೆ ಬಂದು ಚಾಮರಾಜಪೇಟೆ ಕಡೆ ಬರುವಂಥ ರಸ್ತೆಗಳಿರ್ಬೋದು, ಈ ಈ ಕಡೆಯಿಂದ ಮತ್ತೆ ಬಸಪ್ಪ ಸರ್ಕಲ್ ಕಡೆ ಹೋಗುವಂಥ ಇದೊಂದು ರಸ್ತೆ ಅಂತ ಸಾಮಾನ್ಯ ಉದಾಹರಣೆ ತೆಗೆದುಕೊಳ್ಳಿ. ಈಗ ಇಲ್ಲಿ ನಾವು ಈ ರಸ್ತೆಯ ವಿನ್ಯಾಸ ಇದೆ ನೋಡಿ, ಹೋಗ್ಲಿಕ್ಕೂ ಮತ್ತೆ ಬರ್ಲಿಕ್ಕೂ ಒಂದೇ ಸಮಾನವಾದಂಥ ರಸ್ತೆ ವಿಭಾಜಕವನ್ನು ನಾವು ಮಾಡಿದ್ವಿ. ಇದು ಎಲ್ಲ ಕಡೆ ಬೇಕೇ ಬೇಕು. ಆದರೆ ನಾವು ಹೊರಡೋ ಸಂದರ್ಭದಲ್ಲಿ ಸಿಗ್ನಲಲ್ಲಿ ನಿಂತಿರ್ತೀವಿ ನಾವಿಲ್ಲಿ, ಈ ಎಡಭಾಗದಲ್ಲಿ ಸಿಗ್ನಲಲ್ಲಿ ನಿಂತಿರೋ ಸಂದರ್ಭದಲ್ಲಿ ಆ ಎಡಭಾಗದ ಜಾಗವೂ ಕೂಡ ಅಷ್ಟೇ ಅಗಲ ಇದೆ ಈ ಆ ಜಾಗದಲ್ಲಿ. ಆದರೆ ಈ ಸಿಗ್ನಲ್ ಬಿಟ್ಟು ನಂತರ ನಾವು ಮೂರು ಕಡೆ ಡಿವೈಡ್ ತಗೋತೀವಿ. ಒಂದು ಬಲಗಡೆ ಹೋಗ್ತೀವಿ, ಮತ್ತೊಂದು ಚಾಮರಾಜಪೇಟೆ ಎಡಗಡೆ ತಗೋತೀವಿ, ನೇರವಾಗಿ ಹೋದಾಗ ನಮಗೆ ಮಾರ್ಕೆಟ್ ಕಡೆ ಹೋಗ್ತೀವಿ. ಈ ಮೂರು ರಸ್ತೆ ನಮಗೆ ಸಿಕ್ಕಂಥ ಸಂದರ್ಭದಲ್ಲಿ, ಆದರೆ ಹೊರಡಲಿಕ್ಕೆ ಮಾತ್ರ ನಮಗೆ ಇಷ್ಟೇ ಇಷ್ಟು ಜಾಗದಲ್ಲಿ ಅಷ್ಟು ವಾಹನಗಳು ಮುಂದೆ ಮುಂದೆ ಹೋಗ್ತಾ ಇರ್ತವೆ. ನಾವು ಇಲ್ಲಿ ಸಿಕ್ಕಾಕೊಳ್ತಾ ಇರೋದು ಸಿಗ್ನಲ್ ಬಿಟ್ಟ ಮೇಲೆ ಹೊರಡುವಂಥ ಸಮಯದಲ್ಲಿ ವಾಹನಗಳು ಒಂದರಿಂದ ಒಂದರಿಂದ ಒಂದೊಂದು ಮೂರು ಕಡೆ ವಾಹನಗಳು ಮುಂದೆ ಮುಂದೆ ಬಂದು ನಿಂತ್ಕೊಂಡು ಹೋಗೋ ಸಂದರ್ಭದಲ್ಲಿ ಇಲ್ಲಿ ಸಮಯ ವ್ಯರ್ಥ ಆಗ್ತಾ ಇದೆಯೇ ಹೊರತು ಇಡೀ ಓವರ್ ಆಲು ಬರುವಂಥ ವೆಹಿಕಲ್ಗಳು ಇಡೀ ಬೆಂಗಳೂರು ನಗರದ ಎಲ್ಲ ಕಡೆಯೂ ನಿಮ್ಗೆ ನೀವು ಟಾಪ್ ಆ್ಯಂಗಲಲ್ಲಿ ಅಥವಾ ಗೂಗಲ್ ಲೊಕೇಶನಲ್ಲಿ ನೋಡಿದ ಸಂದರ್ಭದಲ್ಲಿ ಜಂಕ್ಷನ್ಗಳಲ್ಲಿ ಬಂದು ವಾಹನಗಳು ನಿಂತ್ಕೊಂಡು ನಿಂತ್ಕೊಂಡು ಹೋಗ್ತಾ ಇದೆಯೇ ಹೊರತು ಇಡೀ ರಸ್ತೆಗಳು ಎಲ್ಲ ರಸ್ತೆಗಳು ತುಂಬಿ ತುಳುಕ್ತಾ ಇಲ್ಲ. ಇಡೀ ಎಲ್ಲ ರಸ್ತೆಗಳು, ಯಾಕಂದ್ರೆ ವಾಹನಗಳು ಎಂಟು ದಿಕ್ಕಿನಲ್ಲಿ ಬರ್ತಾ ಇದೆ, ಎಂಟು ದಿಕ್ಕಿನಲ್ಲಿ ಹೋಗ್ತಾ ಇದೆ ಹೊರತು ಮಳೆ ನೀರು ತರ ಎಲ್ಲಾ ಕಡೆಯಿಂದ ಬಂದಂತ ನೀರು ಒಂದೇ ಕಡೆ ಸೇರಿ ನದಿ ತರ ಹರ್ಕೊಂಡು ಹೋಗ್ತಿಲ್ಲ. ಏನಾರು ಅಕಸ್ಮಾತ್ ಕನಕಪುರ ರಸ್ತೆಯಿಂದ ಬಂದಂತ ವಾಹನಗಳು, ಎಲ್ಲಾ ಕಡೆಯಿಂದ ಬಂದಂತ ವಾಹನಗಳು, ಇಡೀ ಬೆಂಗಳೂರಿನ ಎಲ್ಲಾ ವಾಹನಗಳು ಬೆಂಗಳೂರು ಕಡೆನೇ, ಇದು ಏರ್ಪೋರ್ಟ್ ಕಡೆನೇ ಹೋಗೋ ತರ ಇದೆ ಟ್ರಾಫಿಕ್. ಆದರೆ ಈ ಒಂದು ಕಾರಣ, ಒಂದೇ ಒಂದು ಕಾರಣಕ್ಕಾಗಿ ಈ ರಸ್ತೆ ಸಿಗ್ನಲ್ ಅಲ್ಲಿ ನಿಂತು ವಾಹನಗಳು ಹೊರಡುವಂತ ಹೆಚ್ಚು ಸಮಯವನ್ನು ತಗೊಂಡು ಕಡಿಮೆ ವಾಹನಗಳು ಹೋಗೋದ್ರಿಂದ ಈ ಎಲ್ಲ ಮುಖ್ಯವಾಗಿ ಈ ಟ್ರಾಫಿಕ್ ಕಾರಣ. ಇದನ್ನು ನಾವು ಹೇಗೆ ಪರಿಹಾರ ಮಾಡಬಹುದು ಅನ್ನೋದಕ್ಕೆ ಇಲ್ಲಿ ಮುಖ್ಯವಾಗಿ ನೋಡಿ, ಇದು ಇದೆ ತಿಳ್ಕೊಳ್ಳ ಇದಕ್ಕ ಇಲ್ಲಿ ನೋಡಿ, ಈಗ ನಮ್ಗಳಿಗೆ ಒಂದು ಪ್ರಶ್ನೆ ಉದ್ಭವ ಆಗ್ಬೋದು. ಇಡೀ ಬೆಂಗಳೂರು ನಗರದ ರಸ್ತೆಯನ್ನ, ಎಲ್ಲಾ ರಸ್ತೆಯನ್ನ ಅಗಲ ಮಾಡೋ ಅವಶ್ಯಕತೆ ಇಲ್ಲ. ನಾವು ಮಾಡಬೇಕಾದ್ರೆ ಯಾವ್ಯಾವುದು ಸಿಗ್ನಲ್ ಇದೆ, ಯಾವ್ಯಾವ ಪ್ರತಿಯೊಂದು ಸಿಗ್ನಲ್ಗಳಿದೆ ಅಂದ್ರೆ ಬೆಂಗಳೂರು ನಗರದಲ್ಲಿ ಎರಡು ರಸ್ತೆಗಳ ಜೊತೆ ಸೇರ್ಬೋದು. ನಾವು ಉದಾಹರಣೆಗೆ ಸೌತ್ ಎಂಡ್ ಸರ್ಕಲ್ ಅಲ್ಲಿ ಐದು ರಸ್ತೆಗಳು ಸೇರ್ತವೆ. ಇಲ್ಲಿ ನಾವು ಬೆಂಗ್ ನಗರದ ರಸ್ತೆಯ ವಾಹನ ಸಂಚಾರಿ ದಟ್ಟಣೆಯನ್ನು ಕಡಿಮೆ ಮಾಡಬೇಕಾದ್ರೆ ಇಲ್ಲಿ ನಾವು ನಾಲ್ಕು ಪಾಯಿಂಟ್ಗಳನ್ನ ನೀವು ಗಮನಿಸ್ಬೋದು. ನೋಡಿ, ಇದರಲ್ಲಿ ನೀವು ನೋಡಿದ್ದು ಬರೀ ಒಂದೇ ಸಮಾನಾಂತರವಾದ ರಸ್ತೆ ಇಷ್ಟೇ ಮಾತ್ರ ಇದೆ. ಆದರೆ ಇಲ್ಲಿ ಹಲವಾರು ವಿಭಾಗಗಳಿವೆ. ಇದನ್ನ ಏನ್ ವಿಭಾಗ ಅಂದ್ರೆ ನೋಡಿ, ಇಲ್ಲಿ ಒಂದು ವಾಹನಗಳು ಹೊರಡುವಂಥ ಜಾಗದಲ್ಲಿ ನಿಮಗೆ ಮೂರು ವಿಭಾಗಗಳು ಸಿಗ್ತಾ ಇದೆ, ಮತ್ತೆ ಈ ಕಡೆಯಿಂದ ಹೋಗುವಂಥ ವಾಹನಕ್ಕೆ ಒಂದೇ ಒಂದು ವಿಭಾಗ ಸಿಗ್ತಾ ಇದೆ, ಮತ್ತೆ ಜೊತೆಗೆ ಇಲ್ಲಿ ಒಂದು ಸಿಗ್ನಲ್ ಸಿಗ್ತಾ ಇದೆ, ಮತ್ತೆ ಇದರ ಹಿಂದೆನೂ ಒಂದು ಸಿಗ್ನಲ್ ಸಿಗ್ತಾ ಇದೆ, ಮತ್ತೆ ಜೊತೆಗೆ ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ಏನಾಗಿದೆ, ಈ ರಸ್ತೆಯಲ್ಲಿ ಬಲ ಬಲ ತಿರುವು ಅಥವಾ ಎಡ ತಿರುವುಗಳು ತಗೊಳ್ಳೋ ಸಂದರ್ಭದಲ್ಲಿ ಇಲ್ಲಿ ಸಂ ಕಡಿದಾಗಿ ತಿರುವನ್ನು ತಗೊಳ್ಳುವಂಥದ್ದಕ್ಕೆ ಇಲ್ಲಿ ಸುಲಭವಾಗಿ ತಿರುವನ್ನು ತಗೊಳ್ಳುವಂಥ ಮೂರು ವಿಭಾಗಗಳನ್ನು ನಾವು ಮಾಡಿದ್ವಿ. ಮೂರು ವಿಭಾಗ ಏನಪ್ಪಾ ಅಂತಂದ್ರೆ ನೋಡಿ, ಯಾವುದೇ ಒಂದು ವಾಹನ ಕಡಿಮೆ ಸಮಯದಲ್ಲಿ, ಉದಾಹರಣೆಗೆ ಮೂವತ್ತೊಂಬತ್ತು ತೊಂಬತ್ತು ಸೆಕೆಂಡನ್ನ ಒಂದು ಸಿಗ್ನಲಲ್ಲಿ ಬಿಡ್ತಾರೆ ಅನ್ಕೊಳ್ಳಿ. ಈಗ ತೊಂಬತ್ತು ಸಿಕ್ ತೊಂಬತ್ತು ನಿಮಿಷದಲ್ಲಿ ತೊಂಬತ್ತು ಗಾಡಿಗಳು ಇಲ್ಲಿಂದ ಪಾಸಾಗಿ ತಮ್ಮ ಗಮ್ಯದ ಕಡೆ ಹೋಗ್ತವೆ ಅಂತಂದಾಗ ಇಲ್ಲಿ ನಾವು ಮೂರು ವಿಭಾಗಗಳನ್ನು ಮಾಡಿ ಅದೇ ತೊಂಬತ್ತು ನಿಮಿಷದಲ್ಲಿ ತೊಂಬತ್ತು ನಿಮಿಷ ಏನಿದೆ ಅದೇ ಮೂವತ್ತು ಸೆಕೆಂಡ್ಗಳಲ್ಲಿ ತೊಂಬತ್ತು ಗಾಡಿಗಳಿಂದ ಪಾಸ್ ಆಗ್ಬಿಡ್ತವೆ. ಇಲ್ಲಿ ನೋಡಿ, ಈಗ ಮೂರು ವಿಭಾಗದಲ್ಲಿ ಹೇಗೆ ಅಂದರೆ ವಾಹನಗಳು ಹೇಗೆ ವಿಭಾಗ ಆಗ್ತವೆ, ನಾವಿಲ್ಲಿ ಎಷ್ಟು ಕೇವಲ ಒಂದು ಇಪ್ಪತ್ತು ಇಪ್ಪತ್ತಡಿ ಉದ್ದ ಇಲ್ಲಿ ಮೂರು ವಿಷಯಗಳನ್ನು ಮಾಡ್ಬೇಕಾದ್ರೆ ಎರಡೆರಡು ಎರಡು ಅಂದರೆ ಚತುಷ್ಪಥ ಅನ್ನೋದು ಆರು ಪಥಗಳನ್ನು ನಾವು ಡಿವೈಡ್ ಮಾಡಿದ್ರೆ ಎರಡೆರಡು ವಾಹನ ಯಾವ ಕಡೆ ವಾಹನಗಳು ಹೆಚ್ಚು ಹೋಗ್ತವೋ ಆ ಕಡೆ ಜಾಸ್ತಿ ಅಗಲ ಮಾಡಿ ಇಲ್ಲಿ ಬಿಟ್ಟಾಗ ಏನಾಗ್ತವೆ, ಅದೇ ತೊಂಬತ್ತು ಸೆಕೆಂಡ್ಗಳಲ್ಲಿ ಮೂವತ್ತು ಅಲ್ಲ ಮೂವತ್ತು ಸೆಕೆಂಡ್ಗಳಲ್ಲಿ ತೊಂಬತ್ತು ಗಾಡಿಗಳು ಹೋಗ್ತವೆ. ಅದೇ ನೀವು ಇನ್ನೂ ಹೆಚ್ಚು ದೊಡ್ಡದು ಮಾಡ್ಕೊಂಡ್ರೆ ಇದಾಗುತ್ತೆ. ಯಾವಾಗ ಆವಾಗ ನಿಮಗೆ ತೊಂಬತ್ತು ಸೆಕೆಂಡ್ಗಳಲ್ಲಿ ಹೋಗ್ತಾ ಇರೋ ಗಾಡಿಗಳಲ್ಲಿ ಮೂವತ್ತು ಸೆಕೆಂಡ್ ಹೋಯ್ತಂದ್ರೆ ಒಂದು ಕಡೆಯಿಂದ ನಿಮಗೆ ಅರವತ್ತು ಸೆಕೆಂಡ್ ಉಳ್ಕೋತು, ಈ ಕಡೆಯಿಂದ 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 ಅರವತ್ತು ಸೆಕೆಂಡ್ ಉಳ್ಕೋತು. ಒಟ್ಟಾರೆ ಈ ಸರ್ಕಲ್ ನಿಮಗೆ ನಾಲ್ಕು ನಿಮಿಷ ಸುಲಭವಾಗಿ ಉಳ್ಕೊಂಡೋಯ್ತು. ನಾಲ್ಕು ನಿಮಿಷ ಉಳ್ಕೊಂಡಾದ್ಮೇಲೆ ಈ ಒಂದು ಪ್ರಕ್ರಿಯೆ ಪ್ರತಿ ಸರ್ಕಲ್ಗಳಲ್ಲೂ ಈ ಪ್ರಕ್ರಿಯೆ ಇರೋದ್ರಿಂದ ನಿಮಗೆ ಇವತ್ತು ನೂರು ವೆಹಿಕಲ್ಗಳಲ್ಲಿ ಬಂದು ನಿಂತ್ಕೊಳ್ಳೋ ಜಾಗದಲ್ಲಿ ಕೇವಲ ಪ್ರತಿ ಸಾರಿಗೂ ಇಲ್ಲಿ ಬರೀ ಬರೀ ಇಪ್ಪತ್ತು ವೆಹಿಕಲ್ಗಳು ಬಂದು ಮಾತ್ರ ನಿಂತಿರ್ತವೆ. ಆಗ ನಿಮಗೆ ಮೂವತ್ತು ಸೆಕೆಂಡನ್ನು ಇಪ್ಪತ್ತು ಸೆಕೆಂಡ್ ಗಳಿಸ್ಬೋದು, ಇಪ್ಪತ್ತು ಸೆಕೆಂಡ್ ಹದಿನೈದು ಸೆಕೆಂಡ್ ಗಳಿಸ್ಬೋದು. ಮತ್ತು ಜೊತೆಗೆ ವಾಹನಗಳು ವೇಗವಾಗಿ ಹೋಗೋದನ್ನ ತಡೆಗಟ್ಟುವ ವಿಧಾನ ಯಾವುದು? ಸಾಮಾನ್ಯವಾಗಿ ಈಗ ಈ ಪ್ರಕ್ರಿಯೆಯಲ್ಲಿ ಒಂದೇ ಭಾಗ ಇರೋದ್ರಲ್ಲಿ ನೋಡಿ, ಬಲಗಡೆ ಹೋಗೋನು, ನೇರವಾಗಿ ಹೋಗೋನು, ಮತ್ತು ಎಡಗಡೆಗೆ ಹೋಗೋನು ಎಲ್ಲಾನು ಬಂದು ಮುಂದೆನೇ ನಿಂತಿರ್ತಾನೆ. ಅವನ ಉದ್ದೇಶ ಬೇಗ ಹೊರಗಡೆ ಹೋಗ್ಬೇಕು ಅನ್ನೋದು. ಆದರೆ ಇಲ್ಲಿ ಪೂರ್ತಿ ಅವನು ಬಂದಂಥವನು ಆ ಮುಂದೆನೇ ಗಾಡಿಗೆ ಬರೋಷ್ಟಕ್ಕೆ ಯಾವ್ಯಾವ ಬಲಗಡೆ ಹೋಗೋನು ಬಲಗಡೆ ವಿಭಾಗದಲ್ಲಿ ನಿಂತ್ಕೋಬೇಕು, ಎಡಗಡೆ ಹೋಗೋನು ಎಡಗಡೆ, ಮಧ್ಯದಲ್ಲಿ ಹೋಗೋನು ಮಧ್ಯದಲ್ಲೇ ನಿಂತ್ಕೋಬೇಕು. ಎಡಗಡೆ ಒಂದು ನಿಂತ್ಕೊಂಡಾಗ ಒಬ್ರಿಗೊಬ್ರು ಕತ್ತರಿ ಚಲನೆ ಇಲ್ಲ. ಒಂದೊಂದು ವಾಹನ ಬಲಗಡೆ ತೆಗೆದಾಗ ಇಲ್ಲಿ ಐವತ್ತು ವಾಹನಗಳನ್ನು ನಿಧಾನ ಮಾಡ್ತಾನೆ. ಯಾಕಂದ್ರೆ ಅದು ಬಲಗಡೆ ಬಿಡ್ತಾನ, ಜಾಗ ಸಿಕ್ಕಲ್ಲ, ಈ ಕಡೆ ಹೋಗ್ಬೇಕು ಆ ಕಡೆ ಹೋಗ್ಬೇಕಂದ್ರೆ ತಡೀತಾ ಇರ್ತಾನೆ. ಆದ್ರೆ ಯಾವಾಗ ಇವನು ಅವನವನು ಗಮ್ಯದತ್ತಿರ ಹೋಗೋ ಬಾಕ್ಸಲ್ಲಿ ನಿಂತ್ಕೊಂಡಾಗ ನಿಮಗೆ ಇಲ್ಲಿ ಜಂಜಾಟ ಇರಲ್ಲ, ಯಾವುದೇ ಕಾರಣಕ್ಕೂ ಸಮಯ ಅಲ್ಲಿ ವ್ಯರ್ಥ ಆಗಲ್ಲ. ಮತ್ತೆ ಈಗ ನಿಮಗೆ ಒಂದು ಸಿಗ್ನಲ್ ಇಲ್ಲಿಂದ ಕೊಟ್ಟಂತ ಸಿಗ್ನಲ್ ಪಾಸ್ ಆಗ್ತಾನೆ. ಈಗ ಇನ್ನೊಂದು ಅಬ್ಸರ್ವ್ ಮಾಡಿರ್ಬೋದು ನೀವು, ಇಲ್ಲಿ ಸಿಗ್ನಲ್ ರೆಡ್ ಬಿದ್ದಿರುತ್ತೆ, ಎಲ್ಲೋ ಕನ್ ಇದಾಗಿ ರೆಡ್ ಬಿದ್ದಿರುತ್ತೆ. ಆದ್ರೆ ಇವ್ರೇನ್ ಮಾಡ್ತಾರೆ, ಹಿಂದ್ಗಡೆ ವೆಹಿಕಲ್ಗಳು ಹಿಂದ್ಗಡೆನೆ ನುಕ್ಕೊಂಡು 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 ಬಂದು ಇವರು ಈ ವೆಹಿಕಲ್ಗಳು ಬರೋಷ್ಟೊತ್ತಿಗೆ ಇವನು ಇಲ್ಲೇ ಇರ್ತಾನೆ ಅವನು. ಇದನ್ನು ತಡೆಗಟ್ಟಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ, ಈಗ ಈಗಿರುವಂತ ವಿನ್ಯಾಸದೊಳಗಡೆ ಹಿಂದ್ಗಡೆ ಇಪ್ಪತ್ತು ಅಡಿಗಳ ಹಿಂದೆ ಇನ್ನೊಂದು ಸಿಗ್ನಲ್ ಅನ್ನು, ಒಂದು ಸಿಂಪಲ್ ಸಿಗ್ನಲ್ ಕೊಡಬೇಕು. ಯಾಕಂದ್ರೆ ಈ ಕಡೆಯಿಂದ ಹೊರಡುವಂಥ ಸಂದರ್ಭದಲ್ಲಿ ವಾಹನಗಳು ಇದು ಹೊರಡಕ್ಕೆ ಶುರು ಆಯ್ತಂದ್ರೆ ಈ ಸಿಗ್ನಲ್ ಬೀಳುತ್ತೆ, ರೆಡ್ ಬೀಳುತ್ತೆ. ಇವನು ಇಲ್ಲಿ ಹಿಂದೆನೇ ಉಳ್ಕೋತಾನ ಅವನು. ಮತ್ತೆ ಈ ಗ್ಯಾಪ್ ಒಳಗಡೆ ಈ ಮಧ್ಯದಲ್ಲಿ ಗ್ಯಾಪ್ ಸಿಕ್ಕಾದಾಗ ಈ ಇಲ್ಲಿಂದ ಬರೋ ವಾಹನಗಳಿಗೆ ಈ ವಾಹನಗಳು ಅಡ್ಡ ಬರಲ್ಲ. ನಿಮ್ಗೆ ಅರ್ಥ ಆಯ್ತಲ್ಲ? ಇವಾಗ ಇಲ್ಲಿ ಅವನು ನಿಂತ್ಕೊಂಡ್ಬಿಟ್ಟಿದ್ದಾನು, ಎಷ್ಟು ವಾಹನಗಳಿದ್ದೋ ಅಷ್ಟು ವಾಹನಗಳು ಪಾಸ್ ಆಗ್ಬಿಟ್ಟು, ಪಾಸ್ ಆದ ತಕ್ಷಣ ಇವನಿಗೆ ಸಿಗ್ನಲ್ ಬಿಡುತ್ತೆ. ಅವನೇನು ಮಾಡ್ತಾನೆ, ಈ ವೆಹಿಕಲ್ ಬರೋ ಇವನು ಇಲ್ಲಿ ಇಲ್ಲಿ ನಿಂತಿರೋನು ಬಂದು ಇಲ್ಲಿ ನಿಂತ್ಕೊಂಡಿರ್ತಾನೆ. ಆವಾಗ ನಿಮ್ಗೆ ಏನಾಗುತ್ತೆ, ವಾಹನಗಳು ಅವನು ಬಂದು ಅಡ್ಡ ಹಾಕ್ಲಿಕ್ಕೆ ಅವಕಾಶ ಆಗಲ್ಲ ಇದು. ಮತ್ತೆ ಜೊತೆಗೆ ರಸ್ತೆಯ ವಿನ್ಯಾಸ ವಿನ್ಯಾಸದಲ್ಲಿ ಮಧ್ಯದಲ್ಲಿ ಹೋಗುವಂಥ ವಾಹನಗಳು ಮಾತ್ರನೇ ವೃತ್ತವನ್ನ ವೃತ್ತಕ್ಕೆ ಬಂದು ಮುಂದೆ ಹೋಗ್ತಾನೆ. ಆದರೆ ಎಡ ಮತ್ತೆ ಬಲ ಪರಿ ಪರಿ ಹೋಗುವಂಥ ವ್ಯಕ್ತಿನೂ ಮುಂದಕ್ಕೆ ಬರೋಕ್ ಮುಂಚೆನೇ ಈಗ ಸರ್ಕಲಿಂದ ಈ ಹಿಂದೆನೇ ನಿಂತು ಪೂರ್ತಿ ವೆಹಿಕಲ್ಗಳು ಹಿಂಗೆ ಪಾಸ್ ಆಗ್ಬೇಕಾದ್ರೆ ಇಲ್ಲೇ ವೆಹಿಕಲ್ಗಳು ಪಾಸ್ ಆಗ್ಬೇಕೀಗ. ಈಗ ಪಾಸ್ ಆದಾಗ ಈ ಮಧ್ಯದಲ್ಲಿರೋ ವೆಹಿಕಲ್ಗಳು ಡಿಸ್ಟರ್ಬ್ ಮಾಡಲ್ಲ. ನಮ್ಮ ಉದ್ದೇಶ ಏನಪ್ಪ ಅಂದ್ರೆ ಕಡಿಮೆ ಸಮಯದಲ್ಲಿ ಹೆಚ್ಚು ವಾಹನಗಳು ಸರಾಗವಾಗಿ ಹೇಗೆ ಹೋಗ್ಲಿಕ್ಕೆ ಸಾಧ್ಯ, ಅದನ್ನ ನಾವು ಇಲ್ಲಿ ಈ ಒಂದು ವಿನ್ಯಾಸದಲ್ಲಿ ನಿಮ್ಗೆ ಇದು ಮಾಡ್ತೀವಿ. ಮತ್ತೆ ಇದು ಒಂದು ವಿನ್ಯಾಸ ಆದ್ರೆ ನೋಡಿ, ಇಲ್ಲೊಂದು ಮತ್ತೊಂದು ವಿನ್ಯಾಸ ಇದೆ. ಒಂದು ನಾಲ್ಕು ಎರಡು ರಸ್ತೆಗಳು ಮಧ್ಯೆ ಮಧ್ಯೆ ಬಂದಂಥ ಸಂದರ್ಭದಲ್ಲಿ ಆಗುವಂಥ ಒಂದು ವಿಭಾಗ ಇದು. ಆದರೆ ನೀವು ಹೆಬ್ಬಾಳ ಜಂಕ್ಷನಿಂದ I express ಹೈವೇಯಿಂದ ಬರ್ತವೆ, ಹೈವೇಯಿಂದ ಬರುವಂಥ ವೆಹಿಕಲ್ಗಳು ಮತ್ತು ಕೊಡಗೇಹಳ್ಳಿ ಕಡೆಗಳಿಂದ ಬರುವಂಥ ವೆಹಿಕಲ್ಗಳು ಎರಡೂ ಕೂಡ ಜೋಡಿಸ್ಕೊಂಡು ಬರ್ತವೆ. ರೆಡಿ? ಈಗ ಈಗ ಬಂದು ಬಂದಾಗ ಕೆಳಗಡೆಯಿಂದ ವೆಹಿಕಲ್ ಬರ್ತವೆ, ಆ ಮೇಲ್ಗಡೆ ಇದರಿಂದ ಏರ್ಪೋರ್ಟ್ ಕೆಂಪೇಗೌಡ ಏರ್ಪೋರ್ಟ್ ರೋಡಿಂದನೂ ನೇರವಾಗಿ ಬರ್ತವೆ. ಬಂದಾಗ ಈ ಪಕ್ಕದಲ್ಲಿ ಇವಿರ್ತವೆ, ಮಧ್ಯದಲ್ಲಿ ಇವಿರ್ತವೆ. ಅದರಲ್ಲಿ ನೇರವಾಗಿ ಹೋಗೋ ವಾಹನಗಳು ನೇರವಾಗಿ ಹೋದರೆ, ಯಾವುದು ಕೆಂಪೇಗೌಡ ನಗರದಿಂದ ಕೆಂಪೇಗೌಡ ಏರ್ಪೋರ್ಟಿಂದ ಬರೋ ವಾಹನಗಳು ನೇರವಾಗಿ ಹೆಬ್ಬಾಳ ಬ್ರಿಡ್ಜನ್ನ ಹತ್ತಿ ಹತ್ತಿ ಹೋಗುವಂಥ ವಾಹನಗಳು ನೇರವಾಗಿ ಹೋದರೆ, ಮತ್ತೆ ಈ ಎಡಗಡೆ ತಿರುವನ್ನ ತಗೊಳ್ಳುವಂಥ ಯಾವುದು ಈ ಅದು ಹೆಬ್ಬಾಳ ಬ್ರಿಡ್ಜ್ ಇದೆಯಲ್ಲ, ಲೆಫ್ಟ್ ಸೈಡ್ಗೆ ಹೋಗ್ತಾವಲ್ಲ, ಲೆಫ್ಟ್ ಸೈಡ್ಗೆ ಹೋಗೋ ಲೆಫ್ಟ್ ಸೈಡ್ ತಗೋತವೆ. ಅದೇ ಕೆಳಗಡೆ ಇರೋ ವಾಹನಗಳು ಯಾವರು ಇದು ಕೊಡಗೇಹಳ್ಳಿ ಕಡೆಯಿಂದ ಬಂದಂಥ ವಾಹನಗಳು ಬಲಗಡೆಗೆ ಬಂದು ಇವನ ಕತ್ರಿ ರೀತಿ ಎರಡು ಕೂಡ ಜಾಯ್ನ್ ಆಗ್ತವೆ. ಈ ಜಾಗದಲ್ಲಿ ನಾವು ಮಾಡಬೇಕಾದೇನಪ್ಪ ಅಂತಂದರೆ ಅದೊಂದು ಮತ್ತೆ ಅದೊಂದು ಯಾವುದು ಅಲ್ಲಿ ನೋಡಿ, ಆ ಆ ನೋಡಿ ಇದು ಅದು ಕೆ ಆರ್ ಪುರಂ ಬ್ರಿಡ್ಜ್ ಇದೆಯಲ್ಲ, ಕೆ ಆರ್ ಪುರಂ ಬ್ರಿಡ್ಜಲ್ಲೂ ಅದೇ ಕೆಲಸ ಆಗ್ತದೆ. ಎಲ್ಲ ಕೆ ಆರ್ ಪುರಂ ಬ್ರಿಡ್ಜಲ್ಲಿ ಹೊಸಕೋಟೆ ಮಾರ್ಗವಾಗಿ ಹೊಸಕೋಟೆಯಿಂದ ಬಂದಂಥ ವಾಹನಗಳು, ಹ್ಯಾಂಗಿಂಗ್ ಬ್ರಿಡ್ಜಿಂದ ಬರುವಂಥ ವಾಹನಗಳು ಕೆಳಗಡೆ ಇರ್ತವೆ, ಮತ್ತೆ ಈ ಮಾರತಳ್ಳಿ ಕಡೆಯಿಂದ ಬರುವಂಥ ವಾಹನಗಳು ಎಡ ತಿರುವನ್ನ ಎಡಗಡೆಯಿಂದ ಬಂದು ಜೊತೆ ಸೇರ್ಕೋತವೆ. ಆವಾಗ ಹೆಬ್ಬಾಳ ಬ್ರಿಡ್ಜ್ ಕಡೆ ಹೋಗುವಂಥ ವಾಹನಗಳು ನೇರವಾಗಿ ಯಾವ ಹೊಸಕೋಟೆಯಿಂದ ಬರುವಂಥ ವಾಹನಗಳು ಬ್ರಿಡ್ಜಿಂದ ಹ್ಯಾಂಗಿಂಗ್ ಬ್ರಿಡ್ಜಿಂದ ಬರುವಂಥ ವಾಹನ ನೇರವಾಗಿ ಹೋಗ್ಬೋದು. ಆದರೆ ಹಲಸೂರು ಕಡೆ ಹೋಗುವಂಥ ವಾಹನಗಳು ಎಡಗಡೆ ತಗೋತವೆ. ಅದೇ ಇದೇ ಸಮಯದಲ್ಲಿ ಮಾರತಳ್ಳಿ ಕಡೆಯಿಂದ ಬಂದಂಥ ವಾಹನಗಳು ಹೆಬ್ಬಾಳ ಬ್ರಿಡ್ಜ್ ಕಡೆ ಹೋಗಬೇಕಾದಾಗ ಬಲಗಡೆ ತಗೋಬೇಕು, ಮತ್ತೆ ನೇರವಾಗಿ ಹೋಗು ಇದು ಇದ್ರ ಕಡೆ ಹೋಗ್ತವೆ. ಅದ್ರ ಜೊತೆಗೆ ಅಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದ್ರೆ, ಆ ಬಸ್ಸುಗಳು ಬಸ್ಸುಗಳು ಕೂಡ ಎಲ್ಲ ಬಸ್ಗಳು ಎಡಗಡೆ ಮತ್ತೆ ಬಲಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತವೆ. ಈ ಒಂದು ಜಂಕ್ಷನ್ ಅಲ್ಲಿ ನಾವು ಮಾಡಬೇಕಾದ ಕೆಲಸ ಏನಪ್ಪ ಅಂದ್ರೆ, ನಿಮ್ಗೀಗ ನಾವು ನಿಮ್ಗೆ ಒಂದಷ್ಟು ಅರ್ಥ ಆಯ್ತು ಅನ್ಸುತ್ತಲ್ಲ ಸರ್. ಈಗ ನಾವು ನಿಮಗೆ ಇದನ್ನ ಅನುಭವ ರೂಢಿ ಇದು ಮಾಡಬೇಕಾದಾಗ ಈ ಇಲ್ಲಿ ನಾನೇನು ತೋರಿಸ್ನಲ್ಲ ನಿಮಗೆಲ್ಲ ಏನೇನು ಮಾಡಬೇಕು ಅಂತ, ಅದನ್ನ ನಿಮಗೆ ನಮ್ಮ ಮಾರ್ಕೆಟ್ ಇದೆಯಲ್ಲ K R Puram market, K R Puram ಮಾರ್ಕೆಟಲ್ಲಿ ಹೇಗೆ ಬದಲಾಯಿಸಕ್ಕೆ ಸಾಧ್ಯ ವೇಗವಾಗಿ ವಾಹನಗಳನ್ನು ಬರೀ ಮೂರೇ ಮೂರು ದಿನದಲ್ಲಿ K R Puram K R K R C ಇದು ಅದು ಕೆ ಆರ್ ಮಾರ್ಕೆಟ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು ಅಂತ. ಇದು ನಿಮ್ಗೆ ಒಂದಷ್ಟು ಅರ್ಥ ಆಯ್ತಾ?